ನಮ್ ಸಿಕ್ಕತ್ ಕೂಯ್ತಾನಲ್ಲ ಮಂಜಣ್ಣ, ಇದು ನಿಮ್ಮ ವ್ಯಕ್ತಿತ್ವ ಸರಿನಾ? ಹಾಗಾದ್ರೆ ನಾನ್ ಹೇಳ್ದಂಗೆನೆ ಹನುಮಂತ ಸೇಫ್. ಇಲ್ಲಿ ಗೌತಮಿ ಅವ್ರು ಮಂಜಣ್ಣನು ಬಿಟ್ಕೊಡ್ತಿಲ್ಲ, ಮಂಜಣ್ಣ ಗೌತಮಿ ಅವ್ರನ್ನು ಬಿಟ್ಕೊಡ್ತಿಲ್ಲ. ಇಲ್ಲಿ ಗೆದ್ದಿದ್ದು ತ್ರಿವಿಕ್ರಮ್ನ ವ್ಯಕ್ತಿತ್ವ. ನಿಜವಾಗ್ಲೂ ಈ ಗೇಮ್ ನ ಚೆನ್ನಾಗ್ ಆಡಿದ್ದು ಅಂತ ಅಂದ್ರೆ ಹನುಮಂತ ಮತ್ತೆ ಧನರಾಜು. ಹನುಮ ಮಾತ್ರ ಸಖತ್ತಾಗ್ ಆಡ್ತಾನೆ. ರಜತ್ನ ಒಂದು captaincy, ಒಂದು ಉಸ್ತುವಾರಿ ಸರಿ ಇಲ್ಲ ಅಂತಾನೆ ಹೇಳ್ಬೋದು. ನಾನ್ ಮನೆಯ ಉಸ್ತುವಾರಿ, ನಾನ್ ಕ್ಯಾಪ್ಟನ್, ನಾನ್ ಏನ್ ಹೇಳ್ತೀನಿ ಅದನ್ನ ಬಾಯಿ ಮುಚ್ಕೊಂಡ್ ಕೇಳಿ ಅಂತ ಹೇಳ್ಬೇಕಿತ್ತು. ಆ ಮೋಕ್ಷಿತ್ ಅವ್ರ ಮಕ್ಕಕ್ಕೆ ಕೊಡ್ದಂಗೆ ಹೇಳ್ತಾರೆ. ಬಟ್ ಚೈತ್ರ ಕಬಡ್ಡಿ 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 ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಈ ಕಡೆ ಆಡ್ತಿರ್ತಾಳೆ. ಇದ್ರಲ್ಲಿ ಹನುಮಂತ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ಹಾಗಾದ್ರೆ ರೂಲ್ ಬುಕ್ ಅಲ್ಲಿ ಬರ್ತಿತ್ತಾ ಎರಡು ಕೈಯಲ್ಲಿ ಹಿಡ್ಕೊಂಡು ಹೊಡಿರಿ ಅಂತ ಹೇಳ್ಬಿಟ್ಟು? ಇಲ್ವಲ್ಲ, ಅದ್ರಲ್ಲೂ ಬರ್ತಿರಲ್ಲ. ಇವ್ರು ಹಂಗಾದ್ರೆ ಕರೆಕ್ಟ್ ಆಗಿ ಫಾಲೋ ಮಾಡೋದಾದ್ರೆ ಒಂದೇ ಕೈಯಲ್ಲಿ ಇದನ್ನ ಕಡ್ಡಿನ ಇಟ್ಕೊಂಡು ಇನ್ನೊಂದ್ ಕೈಯಲ್ಲಿ ಜಾರಿ ಇಟ್ಕೊಂಡು ಆಡ್ಬೇಕಿತ್ತು, ಆಡ್ಲಿಲ್ಲ. ಅದು ಇಲ್ಲಿ ಇಲ್ಲಿ ಟಚ್ ಆಯ್ತು, ಹಿಂಗ್ ಬಿತ್ತು ಹಂಗ್ ಬಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಅವರು ಕೈಯಲ್ಲಿ ಟಚ್ ಮಾಡಿಲ್ಲ ಆಕ್ಚುಲ್ ಆಗಿ. ನನ್ಗನ್ಸುತ್ತೆ ಈ ವಾರದ ಕಿಚ್ಚನ ಪಂಚಾಯತಿಲಿ ರಜತ್ಗೆ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ ಸುದೀಪ್ ಅಂತ. ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನಾಯ್ತು ಅಂತ ನೋಡೋಣ. ನಾನ್ ಹೇಳ್ದಂಗೆನೆ ಹನುಮಂತ ಸೇಫ್. ಮೊನ್ನೆ ನಡೆದಂತಹ ಟಾಸ್ಕ್ ನಲ್ಲಿ ಗೌತಮಿ ಅವರು ವಿನ್ ಆಗ್ತಾರೆ. ನಾನು ಹೇಳ್ದೆ ಚೈತ್ರಕ್ಕ ಏನಾದ್ರೂನು ವಿನ್ ಆದ್ರೆ ಗೇಮ್ ಅಲ್ಲಿ ಹನುಮಂತು ಹೋಗ್ಬೋದು, ಇಲ್ಲ ಅಂತಂದ್ರೆ ಹನುಮ ಸೇಫ್ ಅಂತ ಹೇಳ್ಬಿಟ್ಟು ಹಂಗೆ ಆಯ್ತು. ಗೌತಮಿ ಗೆಲ್ಲು. ಈಗ ಮೂರ್ ಜನ ಒಮ್ಮತದಿಂದ ಒಬ್ರನ್ನ ಆ ಕಡೆ ಟಿಕೆಟ್ ಹೋಮಿ ಕಳಿಸ್ಬೇಕಾಗಿರುತ್ತೆ, ಟಿಕೆಟ್ ಫಿನಾಲೆಲ್ಲಿ ಇರೋರು. ಬಟ್ ಎಲ್ರು ಮಾತಾಡ್ಕೋತಾರೆ, ಓಕೆ ಆಗಲ್ಲ. ಮಂಜಣ್ಣ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾನೆ, ತ್ರಿವಿಕ್ರಮ್ ವ್ಯಕ್ತಿತ್ವದ ಬಗ್ಗೆ ಅಲ್ಲಿ ಸ್ವಲ್ಪ ಡಿಸ್ಕಷನ್ಸ್ ಆಗುತ್ತೆ. ಅದಾದ್ಮೇಲೆ ಮೂರ್ ಜನನು ಒಪ್ಕೊಳ್ಳಲ್ಲ ಯಾರು ಅಂತ ಹೇಳ್ಬಿಟ್ಟು. ಹಾಗಾಗಿ ಫೈನಲ್ ಡಿಸಿಷನ್ ಯಾರಿಗೆ ಬರುತ್ತೆ ಅಂತ ಅಂದ್ರೆ ಗೌತಮಿಗ್ ಬರುತ್ತೆ. ಗೌತಮಿ ಅವರು ಆಬ್ವಿಯಸ್ಲಿ ಮಂಜಣ್ಣನ್ ಬಿಟ್ಕೊಡ್ತಾರ, ಹೇಳಿದಾರೆ ಅಷ್ಟೇ, ನಾವಿನ್ಮೇಲೆ ದೂರ ಇರ್ತೀವಿ ಅಂತ ಹೇಳ್ಬಿಟ್ಟು ಅದೇನೋ ಫೋಟೋ ಎಲ್ಲ ಕಟ್ ಮಾಡಿದ್ದಾಯ್ತು, ಎಲ್ಲ ಮಾಡಿದ್ದಾಯ್ತು. ಇಲ್ಲಿ ಗೌತಮಿ ಅವ್ರು ಮಂಜಣ್ಣನು ಬಿಟ್ಕೊಡ್ತಿಲ್ಲ, ಮಂಜಣ್ಣ ಗೌತಮಿ ಅವ್ರನ್ನು ಬಿಟ್ಕೊಡ್ತಿಲ್ಲ. ಇವ್ರು ಒಂದಾಗೆ ಇದ್ದಾರೆ, ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ತಿಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ತ್ರಿವಿಕ್ರಮ್ ಆ ಕಡೆ ಹೋಗ್ತಾನೆ, ಗೌತಮಿ ಟಿಕೆಟ್ ಫಿನಾಲೆಗೆ ಆಯ್ಕೆ ಆಗ್ತಾಳೆ. ಇನ್ನು ಟಿಕೆಟ್ ಫಿನಾಲೆಗೆ ಉಳಿದಿರುವಂತವ್ರು ಮಂಜಣ್ಣ, ಗೌತಮಿ, ಹನುಮ, ಮೂರ್ ಜನ ಟಿಕೆಟ್ ಫಿನಾಲೆ ಮೊದಲನೇ ಟಾಸ್ಕ್ ಅಲ್ಲಿ ಉಳ್ಕೊಳ್ತಾರೆ. ನೆಕ್ಸ್ಟ್ ವ್ಯಕ್ತಿತ್ವದ ಬಗ್ಗೆ ವಿಚಾರಗಳು ಬರುತ್ತೆ. ವ್ಯಕ್ತಿತ್ವ ಯಾಕೆ ಬಂತು ಅಂತ ನಾನು ನಿನ್ನೆ ಪ್ರಶ್ನೆ ಕೇಳಿದೆ. ಯಾರ್ ಬೆಸ್ಟ್, ತ್ರಿವಿಕ್ರಮ ಹನುಮ ಅಂತ ಬಂದಾಗ ಮಂಜಣ್ಣ ರೀಸನ್ ಕೊಡ್ತಾರೆ. ನಿನ್ ವ್ಯಕ್ತಿತ್ವ ಎಂತದ್ದು ಅಂತ ನನಗೆ ಗೊತ್ತು, ನಿನ್ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ಬೇಡ, ನಾನು ಇದುವರೆಗೂ ವ್ಯಕ್ತಿತ್ವದ ಬಗ್ಗೆ ಯಾರ ಹತ್ರನೂ ಮಾತಾಡ್ಸ್ಕೊಂಡಿಲ್ಲ, ಮೊದಲನೇ ಸರಿ ನೀನ್ ಮಾತಾಡ್ದೆ ಅಲ್ವಾ, ಹೋಗಲ್ಲೇ ಆಯ್ತಲ್ಲೇ ಅಂತ ಮಾತಾಡ್ತಾರೆ. ಆಮೇಲೆ ಆಯ್ತು ಮಂಜಣ್ಣ ಹೋಗಲ್ಲೇ ಅಂದೆ ಅಲ್ವಾ, ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಇಬ್ರು ಅಲ್ಲಿ ಫೈಟ್ ಮುಗಿಸ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಗೆದ್ದಿದ್ದು ತ್ರಿವಿಕ್ರಮ್ನ ವ್ಯಕ್ತಿತ್ವ. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಆದ್ಮೇಲೂ ಕೂಡ ಹೋಗಿ ತ್ರಿವಿಕ್ರಮು ನೀವು ನನ್ನ ತಂದೆ ಸಮಾನರಾಗಿರ್ತೀರಾ, ಹಾಗಾಗಿ ತಪ್ಪಾಯ್ತು ಸಾರಿ ಅಂತ ಮಂಜಣ್ಣನ್ ಕೇಳ್ತಾರೆ. ಇಲ್ಲಿ ತ್ರಿವಿಕ್ರಮ್ನ ವ್ಯಕ್ತಿತ್ವವನ್ನ ತೋರಿಸುತ್ತೆ. ನಂತರ ಬಿಗ್ ಬಾಸ್ ಅವರು ಇನ್ನೊಂದು ಟಾಸ್ಕ್ ಅನ್ನ ಕೊಡ್ತಾರೆ. ನಾನು ಪ್ರೋಮೋದಲ್ಲಿ ಹೇಳಿರೋ ಹಾಗೆ ಒಂದು ಕಡ್ಡಿ, ಜಾರ್ ಅಂಡ್ ಅಕ್ವೇರಿಯಂ, ಅದ್ರ ಮಧ್ಯದಲ್ಲಿ ಇಬ್ರು ಯಾರ್ಯಾರು ಸೆಲೆಕ್ಟ್ ಆಗಿರ್ತಾರೆ ಅವ್ರ ಮಧ್ಯದಲ್ಲಿ ಒಂದು ಕಡ್ಡಿ ತರದ ಪೈಪ್ ತರದನ್ನ ಕಟ್ಟಿರ್ತಾರೆ. ಒಂದ್ ಕೈಲಿ ಕಡ್ಡಿ, ಒಂದ್ ಕೈಲಿ ಜಾರನ್ನ ಇಟ್ಕೊಂಡು ಆಪೋಸಿಟ್ ಅವರು ಆ ಜಾರ್ನ ಒಡೆದು ಬೀಳ್ಸ್ಬೇಕಾಗುತ್ತೆ. ಆಬ್ವಿಯಸ್ಲಿ ಯಾರ್ದು ನೀರು ಜಾಸ್ತಿ ಇರುತ್ತೆ, ಯಾರ್ದು ನೀರು ಉಳ್ಕೊಳ್ಳುತ್ತೆ, ಅವರು ಅಕ್ವೇರಿಯಂ ತರದ್ರಲ್ಲಿ ಹೋಗಿ ಹಾಕಿ ಟೀಮ್ ಪರವಾಗಿ ಆಡಿ ಗೆಲ್ಸ್ಬೇಕಾಗಿರುತ್ತೆ. ಈ ತರ ಇದ್ದಾಗ ಮೊದಲನೇದಾಗಿ ಗೌತಮಿ ಅಂಡ್ ಭವ್ಯ ಅವ್ರು ಬರ್ತಾರೆ, ಗೇಮ್ ಆಡ್ತಾರೆ, ಫುಲ್ಲು ಖರಾಬಾಗಿ ಆಡ್ತಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ಗೌತಮಿ ಅವರ ಜಾರ್ ಬಿದ್ದೋಗುತ್ತೆ. ಏನಪ್ಪಾ ಅಂತಂದ್ರೆ ರೂಲ್ ಬುಕ್ ಅಲ್ಲಿ ನಾವು ನೋಡ್ದಂಗೆ ಒಂದ್ ಕೈಲಿ ಇಟ್ಕೊಬೋದು, ಎರಡ್ ಕೈಲಿ ಇಟ್ಕೊಂಡು ಸೇಫ್ ಮಾಡ್ಕೊಬೋದು, ಈ ತರ ಏನು ರೂಲ್ ಬುಕ್ ಅಲ್ಲಿ ಹೇಳಿಲ್ಲ. ಹಾಗಾಗಿ ಭವ್ಯ ಏನ್ ಮಾಡ್ತಾರೆ, ಎರಡು ಕೈಲಿ ಇಟ್ಕೊಂಡು ಸೇಫ್ ಗಾರ್ಡ್ ಮಾಡಕ್ ನೋಡ್ತಾರೆ ತನ್ನ ಜಾರನ್ನ. ಬಟ್ ಗೌತಮಿ ಅವರು ಇಲ್ಲ, ಅವ್ರು ಎರಡು ಕೈಲಿ ಹಿಡ್ಕೊಂತಿದ್ದಾರೆ ಹಂಗೆ ಹಂಗೆ ಅಂತ ಹೇಳ್ತಾರೆ. ರಜತ್ ಒಂದ್ ಕೈಲಿ ಹಿಡ್ಕೋಬೇಕು ಅಂತ ಏನಿಲ್ಲ ರೂಲು, ಎರಡು ಕೈಲಿ ಇಟ್ಕೋಬೇಕು ಅಂತ ಏನು ರೂಲ್ ಇಲ್ಲ, ಹಿಡ್ಕೊಡ್ಲಿ ಬಿಡಿ ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ರಜತ್ ಅವ್ರು ಹೇಳ್ತಾರೆ. ಸರಿ ಅಂತ ಬಿಟ್ಟು ವಾದ ವಿವಾದಗಳ ಆದ ಮೇಲೆ ಗೌತಮಿ ಅವರು ಹೇಳ್ದಂಗೆ ರೂಲ್ ಅಲ್ಲಿ ಏನಿರುತ್ತೆ ಅಂತಂದ್ರೆ ಒಂದ್ ಕೈಯಲ್ಲಿ ಕಡ್ಡಿ ಒಂದ್ ಕೈಯಲ್ಲಿ ಜಾರ ಅಂತ ಇರುತ್ತೆ. ಸೊ ಹಂಗಾಗಿ ಎರಡು ಕೈ ಯೂಸ್ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ರೂಲ್ ಬುಕ್ ಅಲ್ಲಿ ಬರ್ತಿತ್ತಾ ಎರಡು ಕೈಯಲ್ಲಿ ಹಿಡ್ಕೊಂಡು ಹೊಡೀರಿ ಅಂತ ಹೇಳ್ಬಿಟ್ಟು? ಇಲ್ವಲ್ಲ, ಅದ್ರಲ್ಲೂ ಬರ್ತಿರಲ್ಲ. ಇವ್ರು ಹಂಗಾದ್ರೆ ಕರೆಕ್ಟ್ ಆಗಿ ಫಾಲೋ ಮಾಡೋದಾದ್ರೆ ಒಂದೇ ಕೈಯಲ್ಲಿ ಇದನ್ನ ಕಡ್ಡಿನ ಇಟ್ಕೊಂಡು ಇನ್ನೊಂದ್ ಕೈಯಲ್ಲಿ ಜಾರ್ ಇಟ್ಕೊಂಡು ಆಡ್ಬೇಕಿತ್ತು, ಆಡ್ಲಿಲ್ಲ. ಬಾಸ್ ಹೇಳ್ತಾರೆ ಯಾರು ವಿನ್ನರ್ ಅನೌನ್ಸ್ ಮಾಡಿ ರಜತ್ ಅಂತ. ಉಸ್ತುವಾರಿಯಾಗಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವನು ಕನ್ವಿನ್ಸ್ ಮಾಡಕ್ಕಾಗಲ್ಲ. ಎಸ್, ರಜತ್ ಕರೆಕ್ಟ್ ಆಗಿ ಮಾಡ್ದ ಏನಂತ ಅಂದ್ರೆ ಹೋಗಿ ಅವ್ರ ಹತ್ರನೂ ಅವ್ರ ಡಿಸಿಷನ್ ಕೇಳ್ದ, ಇವ್ರ ಹತ್ರನೂ ಇವ್ರ ಡಿಸಿಷನ್ ಕೇಳ್ದ, ಯಾರು ಒಪ್ಪೋಕ್ ಸಿದ್ಧ ಇಲ್ದಾಗ ರಜತ್ ಏನ್ ಮಾಡ್ಬೇಕಿತ್ತು? ಇಬ್ರು ಒಪ್ತಿಲ್ಲ ತಾನೆ, ನಾನ್ ಮನೆಯ ಉಸ್ತುವಾರಿ, ನಾನ್ ಕ್ಯಾಪ್ಟನ್, ನಾನ್ ಏನ್ ಹೇಳ್ತೀನಿ ಅದನ್ನ ಬಾಯಿ ಮುಚ್ಕೊಂಡು ಕೇಳಿ ಅಂತ ಹೇಳ್ಬೇಕಿತ್ತು. ಆ ಕೆಲಸ ರಜತ್ ಮಾಡ್ಲಿಲ್ಲ. ನೆಕ್ಸ್ಟ್ ಬಿಗ್ ಬಾಸ್ ಅನೌನ್ಸ್ ಮಾಡಿ ಅಂತಂದ್ರು. ಆಬ್ವಿಯಸ್ಲಿ ಭವ್ಯನ ಹತ್ರ ನೀರಿದ್ದಿದ್ರಿಂದ ಜಾಸ್ತಿಯಾಗಿ ಭವ್ಯ ವಿನ್ ಆದ್ರು. ಈ ಗ್ಯಾಪ್ ಅಲ್ಲಿ ನಮ್ ಚೈತ್ರಕ ಮೋಕ್ಷಿತನ್ ಜೊತೆ ಅಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಕ್ಕೆ ಡೀಲ್ ಮಾಡಕ್ ನೋಡ್ತಾರೆ. ಮೋಕ್ಷಿತ, ನಾನು ನಿಮ್ ಬೀಳ್ಸಲ್ಲ ನೀರು, ನೀವು ನಮ್ ಬೀಳ್ಸ್ಬೇಡಿ ಅಂತ ಹೇಳ್ಬಿಟ್ಟು. ಹಿಂಗ್ ನೀವೇ ಡೀಲ್ ಮಾಡ್ಕೊಳ್ಳೋದಾದ್ರೆ ನಮ್ಗೆ ಯಾಕೆ ಕಾಂಪಿಟೇಷನ್, ಯಾಕೆ ಟಾಸ್ಕ್, ಯಾಕೆ ಚೈತ್ರಕ, ನೀವು ಅದ್ರಲ್ಲೂ ನಂಬಿಕಾರ್ಹರ, ನೀವು ಬಿಡ್ಸಲ್ಲ ಅಂತ ಹೇಳಿದ್ರೆ ಮೋಕ್ಷಿತ ಅವ್ರು ಕೇಳ್ಬೇಕಾ? ಮೋಕ್ಷಿತ ಅವ್ರ ಮಕ್ಕಕ್ಕೆ ಕೊಡ್ದಂಗೆ ಹೇಳ್ತಾರೆ, ನೀ ಮನೇಲಿ ನಾನು ನಂಬಲ್ಲ ಅಂತಂದ್ರೆ ಮಂಜಣ್ಣ ಒಬ್ರು ಇನ್ನೊಬ್ರು ನೀವು, ನಾನ್ ನಂಬಲ್ಲ ಅಂತ ಹೇಳ್ತಾರೆ. ಚೈತ್ರಕ ಏನ್ ಮೋಕ್ಷಿತ ಹೆಂಗ್ ಅನ್ಬಿಟ್ರಿ, ಏನ್ ಮೋಕ್ಷಿ ಅಂತ ಹೇಳ್ತಾರೆ. ಬಟ್ ಚೈತ್ರಕ ಹೇಳಿದ್ ಮತ್ತೆ ಯಾವತ್ತೂ ಉಳಿಸ್ಕೊಂಡಿಲ್ಲ, ಹಂಗಾಗಿ ಕರೆಕ್ಟ್ ಆಗಿ ಮುಖ ಕೊಡದಂಗೆ ಹೇಳಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಯಾರ್ಯಾರಿಗೆ ಫೈಟ್ ಬರುತ್ತೆ ಅಂತಂದ್ರೆ ಮೋಕ್ಷಿತ ಚೈತ್ರಕ್ಕಂಗೆ ಬರುತ್ತೆ. ಸೊ ಈ ಗೇಮ್ ನ ವರ್ಸ್ಟಾಗೆ ಆಡ್ತಾರೆ ಅಂತಾನೆ ಹೇಳ್ಬೋದು. ಮೋಕ್ಷಿತಂಗೆ ತುಂಬಾ ಅವಕಾಶ ಇತ್ತು ಜಾರ್ನ ಬೀಳ್ಸೋದಕ್ಕೆ, ಬಟ್ ಅವಳು ಟ್ರೈ ಮಾಡ್ಲಿಲ್ಲ. ಇವ್ರು ಆಡ್ಬೇಕಾದ್ರೆ ಫಸ್ಟ್ ಮೋಕ್ಷಿತನ್ ಜಾರ್ ಬಿದ್ದು ಹೋಗುತ್ತೆ, ಚೈತ್ರಕ ಸೇಫ್ ಗಾರ್ಡ್ ಮಾಡ್ಕೊಂಡು ನೋಡ್ಕೊಳ್ತಾಳೆ. ಚೈತ್ರಕ ಸೇಫ್ ಗಾರ್ಡ್ ಮಾಡೋಕ್ ನೋಡ್ತಾಳೆ ಜಾರ್ನ, ಬಟ್ ಅಲ್ಲಿ ಫೌಲ್ ಆಗುತ್ತೆ. ಅವಾಗ ಸ್ವಲ್ಪ ಪಾಸ್ ಕೊಡ್ಬೇಕಾಗಿರುತ್ತೆ. ಪಾಸ್ ಕೊಡ್ಬೇಕಾದ್ರೆ ಏನ್ ಮಾಡ್ಬೇಕು, ಚೈತ್ರಕ ಸುಮ್ನೆ ನಿಂತ್ಕೋಬೇಕು. ಬಟ್ ಚೈತ್ರಕ ಕಬಡ್ಡಿ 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 ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಈ ಕಡೆ ಆಡ್ತಿರ್ತಾಳೆ. ರಜತ್ ಅದನ್ನ ಫೇರ್ ಆಗಿ ಡಿಸಿಷನ್ ಕೊಡ್ಲಿಲ್ಲ. ಚೈತ್ರಕ ನೀವು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಅವ್ನು ಒಂದ್ಸರಿ ಹೇಳ್ದ, ಬಟ್ ಚೈತ್ರಕ ಯಾವ ಯಾರ ಮಾತು ಯಾವಾಗ ತಾನೇ ಕೇಳಿದಾರೆ. ಹಾಗಾಗಿ ಮೋಕ್ಷಿನೂ ನೀಟಾಗಿ ಹೊಡಿಬೋದಿತ್ತು, ಅವಳು ಮುಂದೆ ಹಿಂದೆ ಎಲ್ಲ ಹೊಡಿಬೋದಿತ್ತು, ಹೊಡಿಲಿಲ್ಲ. ಹಾಗೆ ಇಬ್ಬರ ಆಟದಲ್ಲಿ ಗೆಲ್ಲೋದು ಚೈತ್ರಕ. ಇದಾದ್ಮೇಲೆ ನೆಕ್ಸ್ಟ್ ಹನುಮಂತ ಮತ್ತೆ ಧನರಾಜ್ ಬರುತ್ತೆ. ಲಿಟ್ರಲಿ ಈ ಗೇಮ್ ನ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಡಿರೋದು ಅಂತ ಅಂದ್ರೇನೆ ಹನುಮಂತ ಮತ್ತೆ ಧನರಾಜ್. ಇದ್ರಲ್ಲಿ ಹನುಮಂತ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗ್ ಆಡ್ದ. ಇವನ್ ಧನರಾಜು ಕೂಡ ತುಂಬಾನೇ ಚೆನ್ನಾಗ್ ಆಡ್ದ. ಹನುಮಂತೊಂದು ಮೊದ್ಲೇ ಬಿದ್ದೋಗ್ಬಿಡುತ್ತೆ ಜಾರು, ಧನರಾಜ್ ಬೀಳ್ಸ್ತಾನೆ. ಧನರಾಜನ ಒಂದು ಜಾರನ್ನ ಹನುಮಂತ ಬೀಳ್ಸ್ಬೇಕಾಗಿರುತ್ತೆ. ತುಂಬಾ ಚೆನ್ನಾಗಿ ಆಡಿ ಬೀಳ್ಸ್ತಾನೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ಇಬ್ರದ್ದು ಬೀಳುತ್ತೆ, ಅಲ್ಲಿ ಯಾರು ವಿನ್ ಆಗಲ್ಲ, ನೀರ್ ಯಾರು ತುಂಬಲ್ಲ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯ ಅಜಾನುಬಾಹು ತ್ರಿವಿಕ್ರಮ್ ಹಾಗೆ ಮನೆಯ ಹುಲಿ ಅಂತಾನೆ ಹೇಳ್ಬೋದು ಮಂಜಣ್ಣ. ಸಿಕ್ಕಾಪಟ್ಟೆ ಅನ್ಫೇರ್ ಆಗುತ್ತೆ ಅಂತಾನೆ ಹೇಳ್ಬೋದು ಇವರಿಬ್ಬರ ಮಧ್ಯದಲ್ಲಿ. ಅಲ್ಲಿ ಆಟ ಆಡ್ಬೇಕಾದ್ರೆ ಮಧ್ಯದಲ್ಲಿರೋ ಕಡ್ಡಿನೇ ಬಿದ್ದೋಗ್ಬಿಡುತ್ತೆ. ಅವಾಗ ರಜತ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಇಲ್ಲ ನಿಲ್ಸ್ತೀನಿ, ನಿಲ್ಸ್ಬಿಟ್ಟು ಮೊದ್ಲಿಂದ ನಾನು ಕಟ್ಬಿಟ್ಟು ಅದನ್ನ ಆಡಿಸ್ತೀನಿ ಅಂತ ಹೇಳ್ತಾರೆ. ಮತ್ತೆ ಗೇಮ್ ಶುರು ಆಗುತ್ತೆ. ಏನ್ ಮಾಡ್ತಾರೆ, ಕರೆಕ್ಟ್ ಆಗಿ ಮಂಜಣ್ಣ ಹೊಡಿಯೋದಕ್ಕೂ ಜಾರ್ ಬೀಳೋದಕ್ಕೂ ತ್ರಿವಿಕ್ರಮ್ ಒಂದೇ ಆಗುತ್ತೆ. ಸೊ ಹಾಗಾಗಿ ಹೆಂಗ್ ಡಿಸಿಷನ್ ಕೊಡ್ಬೇಕು ಅಂತ ರಜತ್ ಅವರಿಗೂ ಗೊತ್ತಾಗಲ್ಲ. ಇನ್ನೊಂದ್ಸರಿ ಆಡಿಸ್ತಾರೆ. ಬಟ್ ಏನಪ್ಪಾ ಅಂತ ಅಂದ್ರೆ ರಜತ್ ಫೇರ್ ಆಗಿ ಡಿಸಿಷನ್ ಕೊಡ್ಬೋದಿತ್ತು, ಬಟ್ ಕೊಟ್ಟಿಲ್ಲ. ಇದಾದ್ಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಟಾಸ್ಕ್ಗೆ ಬಂದ್ರೆ ಒಂದು ಬಲೂನ್ ಏನು ಪ್ರೋಮೋ ನೋಡಿದ್ವಿ ನಾವು, ಆ ಬಲೂನ್ ಒಂದು ಟಾಸ್ಕ್ ತುಂಬಾನೇ ಚೆನ್ನಾಗ್ ಆಡ್ತಾರೆ. ಜೋಡಿಗಳನ್ನ ಮಾಡಿರ್ತಾರೆ. ಆ ಜೋಡಿ ಒಂದು ನಂಬರ್ನ ಹೇಳ್ತಾರೆ. ಆ ಬಲೂನ್ ನೇತಾಕಿರುವ ಒಂದು ಕಂಬಗಳಲ್ಲಿ ಒಂದು ನಂಬರ್ನ ಬರ್ದಿರ್ತಾರೆ. ಬಿಗ್ ಬಾಸ್ ಒಂದು ನಂಬರ್ನ ಅನೌನ್ಸ್ ಮಾಡಿದ ತಕ್ಷಣ ಏನು ಟೀಮ್ ನ ಮಾಡಿರ್ತಾರೆ, ಆ ಟೀಮಿಂದ ಒಬ್ರು ಜೋಡಿ, ಈ ಟೀಮಿಂದ ಒಬ್ರು ಜೋಡಿ ಬಂದ್ಬಿಟ್ಟು ಹೇಳಿದ ನಂಬರ್ ಬಲೂನ್ನ ಒಡೆದಾಕ್ಬೇಕಾಗಿರುತ್ತೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಟ್ ಆಟ ಚೆನ್ನಾಗಿ ಹೋಗ್ತಾ ಇರುತ್ತೆ. ಅಲ್ಲೂ ಕೂಡ ಅನ್ಫೇರ್ ಆಗಿ ಡಿಸಿಷನ್ ನ ತಗೊಂತಾನೆ ರಜತ್. ನೆಟ್ಟಗ್ ಚೈತ್ರಕ್ಕ ಒಂದ್ ಗೇಮ್ ಅಲ್ಲೂ ಆಡಿಲ್ಲ, ಎಲ್ಲದ್ರಲ್ಲೂ ಪಾಸ್ ಮಾಡ್ಕೋತಾಳೆ, ಕೈಯಲ್ಲಿ ಮುಟ್ತಾಳೆ, ಹೋಗ್ಬಿಟ್ಟು ಫೋಲ್ ಕೊಟ್ರು ಪಾಸ್ ಕೊಟ್ರು ನಿಂತ್ಕೊಳ್ಳಲ್ಲ, ಹಂಗೆ ಅಲ್ಲಿಂದ ಇಲ್ಲಿ ಓಡಾಡ್ತಿರ್ತಾಳೆ. ಬಟ್ ಕೊಡೋ ರೀಸನ್ ಅಲ್ಲಿ ಸಿಗಾಕೊಂಡಿತ್ತು ಇಲ್ಲಿ ಸಿಗಾಕೊಂಡಿತ್ತು ಅಂತ ಹೇಳ್ಬಿಟ್ಟು ರೀಸನ್ ನ ಕೊಡ್ತಾಳೆ. ಬಟ್ ಕರೆಕ್ಟ್ ಆಗಿ ಆಡಲ್ಲ ಚೈತ್ರಕ್ಕ ಗೇಮ್ ನ. ತ್ರಿವಿಕ್ರಮ್ ಮತ್ತೆ ಹನುಮ ಆಡ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ಬಲೂನ್ ಕಿತ್ಕೊಂಡ್ ಬಿದ್ದೋಗ್ಬಿಡುತ್ತೆ. ಇವರೆಲ್ಲ ವಾದ ಮಾಡ್ತಾರೆ, ಕೈಯಲ್ಲಿ ಹೇಳಿದ್ರು ಚೈತ್ರಕ್ಕ ಅದು ಇಲ್ಲಿ ಇಲ್ಲಿ ಟಚ್ ಆಯ್ತು, ಹಿಂಗ್ ಬಿತ್ತು ಹಂಗ್ ಬಿತ್ತು ಅಂತ ಹೇಳ್ತಾರೆ. ಧನರಾಜು ಕೂಡ ಹೌದು ಕೈಯಿಂದ ಹೇಳಿದ್ರು, ಇಲ್ಲ ಅಂತಂದ್ರೆ ಬಲೂನೇ ಕಿತ್ಕೊಂಡು ದಾರನ ಕಿತ್ಕೊಂಡ್ ಬರಕ್ ಹೆಂಗ್ ಸಾಧ್ಯ ಅಂತ ಹೇಳ್ತಾರೆ. ಅದನ್ನ ಭವ್ಯ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡ್ಬೋದು. ಯಾಕೆಂದ್ರೆ ಎರಡು ಟೀಮ್ ಇರ್ಬೇಕಾದ್ರೆ ಒಂದೇ ಕಡೆ ಫೋರ್ಸ್ ಮಾಡಿ ಹೇಳಿದಾಗ ಅದ್ ಬೀಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವರು ಕೈಯಲ್ಲಿ ಟಚ್ ಮಾಡಿಲ್ಲ ಆಕ್ಚುಲ್ ಆಗಿ, ಅವರು ಬೆನ್ನಲ್ಲಿ ಏನ್ ಶೋಲ್ಡರ್ ಅಲ್ಲಿ ಹಿಂಗ್ ಇಟ್ಕೊಂಡು ಹಿಂಗೆ ಜಗ್ಗಿಸಿದಾಗ ಅದು ಫುಲ್ ಬಿದ್ದಿರುತ್ತೆ. ಈ ಈ ಒಂದು ಟಾಸ್ಕ್ ಅಲ್ಲಿ ಹನುಮಂತನ ಒಂದು ಟೀಮ್ ವಿನ್ ಆಗುತ್ತೆ. ಇಬ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಆಡೋಣ, ಬಿಟ್ಕೊಳ್ಳೋದು ಬೇಡ, ಸಪೋರ್ಟಿವ್ ಆಗಿರೋಣ ಅಂತ ಹೇಳಿದ್ ಮಂಜಣ್ಣ ನಮ್ ಸಿಕ್ಕತ್ ಕೂಯ್ತಾನಲ್ಲ ಮಂಜಣ್ಣ, ಇದು ನಿಮ್ಮ ವ್ಯಕ್ತಿತ್ವ ಸರಿನಾ ಹಾಗಾದ್ರೆ? ನನ್ಗನ್ಸುತ್ತೆ ಈ ವಾರದ ಕಿಚ್ಚನ ಪಂಚಾಯತಿಲಿ ರಜತ್ಗೆ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ ಸುದೀಪ್ ಅಂತ ಹೇಳಿ. ಯಾಕೆ ಅಂತಂದ್ರೆ ಎಲ್ಲಾನು ಬಯಾಸ್ಡ್ ಆಗಿ ಅನ್ಫೇರ್ ಡಿಸಿಷನ್ ಕೊಡ್ತಾರೆ. ನೆನೆ ಎಪಿಸೋಡ್ ಅಲ್ಲಿ ಮಾರಿ ಹಬ್ಬ ಅಂತ ಹೇಳಿರ್ತಾರೆ. ಮಾರಿ ಹಬ್ಬ ಯಾರಿಂಗ್ ಮಾಡ್ತಾರೆ ಕಿಚ್ಚ ಅವರು, ನಾವು ಕಾದ್ ನೋಡ್ಬೇಕಾಗಿದೆ. ಅಂಡ್ ಈ ಟಾಸ್ಕ್ಗಳಲ್ಲಿ ಯಾವ ಟೀಮ್ ಚೆನ್ನಾಗಾಡ್ತು ಕಮೆಂಟ್ ಅಲ್ಲಿ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಿಮ್ಗೆ ಹೇಗೆ ಅನ್ಸ್ತು ಈ ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thanks for watching the video. ನಮಸ್ಕಾರ.